ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ CITY NEWS KANNADA YouTube ಚಾನಲ್ನ ಶಿವಶಂಕರ್. ಫೇಸ್ಬುಕ್ ಪೇಜ್ನಲ್ಲಿ CITY NEWS KANNADA page ಇದೆ, ಅದಕ್ಕೆ ಫಾಲೋ ಮಾಡಿ. ಯೂಟ್ಯೂಬ್ನಲ್ಲಿ CITY NEWS KANNADA ಇದೆ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳು ಅಟ್ ಎ ಟೈಮ್ ನಿಮಗೆ ತಲುಪ್ತಾ ಇರ್ತವೆ. ಚೆನ್ನಾಗಿದ್ದರೆ ಕಾಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೆಲ್ಲ ಯಾವುದೇ ರೀತಿಯಾದ ಹಣ ಕೊಡಬೇಕಾಗದ್ದ ಅವಶ್ಯಕತೆ ಇಲ್ಲ. ನಿಮ್ಮ ಲೈಕು, ನಿಮ್ಮ ಶೇರು, ಸಬ್ಸ್ಕ್ರೈಬು, ಫಾಲೋ ಮಾಡೋದೇ ನಮಗೆ ಹೆಮ್ಮೆ ಮತ್ತು ಖುಷಿ, ಸಂತೋಷ. ನಾನಿಷ್ಟು ಜನ ಸಂಪಾದನೆ ಮಾಡಿದ್ದೀನಿ ಅನ್ನೋ ಒಂದು ಅಹಂ. ನಾನು ಇವತ್ತೊಂದು ಸಣ್ಣದಾಗಿ ಎಲ್ಲರ ಮನೆಯಲ್ಲೂ ನಡೆರ್ತಕ್ಕಂಥ ನಡೆದಿರ್ತಕ್ಕಂಥ ವಿಷಯವನ್ನು ತೊಗೊಂಬಂದು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ, ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಆಗಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ತಂದೆ ತಾಯಿಗಳು ಮೇಲೆ ಮಕ್ಕಳು ಕಕ್ಕ ಮಾಡ್ಬೋದು, ಸೂಸು ಮಾಡ್ಬೋದು. ಅವರು ತೊಡೆ ಕಟ್ ಮಾಡ್ಕೊಂಡ್ಬಿಡ್ತಾರ, ಕೈ ಕಾಲು ತೊಳ್ಕೊತಾರೆ, ಅಲ್ಲ ತೊಗೊಂಡೋಗ ಆಚೆ ಹಾಕ್ತಾರೆ. ಆದರೆ ಒಂದು ಚೂರು ಅವರು ಅಸಹ್ಯ ಪಟ್ಕೊಳ್ಳಲ್ಲ, ಒಂದು ಚೂರು ಬೇಜಾರು ಪಟ್ಕೊಳ್ಳಲ್ಲ. ಯಾಕೆ ಅಂದರೆ ತನ್ನ ಹೊಟ್ಟೆಲಿ ಹುಟ್ಟಿರೋ ಮಗು ಅಲ್ವಾ, ಅದಕ್ಕೋಸ್ಕರ ತಂದೆ ತಾಯಿ ಬೇಜಾರೇ ಮಾಡ್ಕೊಳ್ಳಲ್ಲ ಕಣ್ರಿ. ತುಂಬ ಖುಷಿಯಾಗಿರ್ತಾರೆ. ನನ್ನ ಮಗು ಕಕ್ಕ ಮಾಡ್ತು, ಸುಸು ಮಾಡ್ತು ಅಂತ ಸಂತೋಷವಾಗಿ ಬೇರೆಯವ್ರಿಗೆಲ್ಲ ಹೇಳ್ಕೊಂತಿರ್ತಾರೆ. ಅದೇ ಏನಾದ್ರೂ ವಯಸ್ಸಿಗೆ ಬಂದಿರೋ ಮಕ್ಕಳ ಮೇಲೆ ಏನಾದ್ರೂ ತಂದೆ ತಾಯಿ ವಯಸ್ಸಾದ ಮೇಲೆ, ಬೆಡ್ ರಿಟರ್ನ್ ಆದಮೇಲೆ ಏನೋ ತಿಳಿದೇ ತಿಳಿದಿರೇನೋ ಹೋಗೋಕ್ಕಾಗ್ದಲೆ ಆಚೆ ಕಡೆ ಅಟ್ಲೀಸ್ಟ್ ಏನಾದ್ರೂ ಅವ್ರ ಮೈ ಕೈ ಮೇಲೆ, ಅವ್ರ ತೊಡೆ ಮೇಲೆ ಅಲ್ಲ ರೀ, ಅವ್ರು ಮನ್ಗಿರೋ ಜಾಗದಲ್ಲಿ ಏನಾದರೂ ಮಾಡ್ಕೊಂಡ್ಬಿಡ್ತು ಅಂದರೆ ಮುಗಿದೋಯ್ತು ತಂದೆ ತಾಯಿ. ಸೊಸೆ ಆದವಳು ಬಂದಿದ ತಕ್ಷಣನೇ ನಿಮ್ಮಪ್ಪ ಅಮ್ಮ ಎಲ್ಲ ಗಲೀಜು ಮಾಡ್ಕೊಂಡು ಕೂತವ್ರಪ್ಪ, ನನ್ನ ಕೈಲಿ ಇಲ್ಲಿ ತೆಗಿಯೋಕ್ಕಾಗಲ್ಲ, ನೀನು ತಕ್ಕೋಬೇಕಾದ್ರೆ ವಾಶ್ ಮಾಡ್ಕೋ, ಕ್ಲೀನ್ ಮಾಡ್ಕೋ, ನನ್ನ ಕೈಲಂತೂ ಆಗಲ್ಲ ಅಪ್ಪ ಅಂತ ಸೊಸೆ ಹೇಳ್ತಾಳೆ. ಯಾರಿಗೆ? ಗಂಡನಿಗೆ. ಗಂಡ ಬಂದು ಇವು ತಂದೆ ತಾಯಿ ಮೇಲೆ ಮೇಲೆ ಬೀಳ್ತಾನೆ. ಏ ನಿಮಗೆ ಗೊತ್ತಾಗಲ್ವಾ, ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಬೇಕು, ಉಣ್ಣೋದು ಸ್ವಲ್ಪ ಕಮ್ಮಿ ಮಾಡಬೇಕು, ಬಾಯಿ ಕಟ್ಟಲ್ಲ ಏನಿಲ್ಲ, ತಿನ್ಬಿಡ್ತೀರಾ, ತಿಂದ್ಬಿಟ್ಟು ಎಲ್ಲ ಗಲೀಜು ಮಾಡ್ಕೊಂಬಿಟ್ಟು ಇಲ್ಲಿ ಯಾರು ಎತ್ತುತ್ತಾರೆ? ಪಾಪ ವಯಸ್ಸಾದ ತಾಯಿ ಏನು ರೀ ತಿನ್ನೋಕ್ಕಾಗತ್ತೆ? ಶುಗರು, ಬಿ ಪಿ, ಒಂದಲ್ಲ ಒಂದು ಕಾಯಿಲೆ ನರಳ್ತಾ ಇರ್ತಾರೆ. ಮತ್ತು ಸ್ಥಿಮಿತ ಕಳ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲ ನರನಾಡಿಗಳು, ಮಾಂಸಖಂಡಗಳು ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಲ್ಯಾಪ್ಸ್ ಆಯ್ತಾ ಬರ್ತಾ ಇರ್ತವೆ. ಅವ್ರಿಗೆ ಏನು ಮಾಡ್ತೀನಿ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಅಂಥವ್ರಿಗೋಗಿ ಈ ಗಂಡ ಹೆಂಡತಿ ಮಾತು ಕೇಳ್ಕೊಂಡೋಗಿ ಬೈಯೋದು. ಆ ವಯಸ್ಸಾದ ತಂದೆ ತಾಯಿ ಇವ್ರು ಮಾತಾಡಿರೋದನ್ನ ರಾತ್ರಿ ಎಲ್ಲ ನೆನೆಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಗೋಳಾಡೋದು. ಗಂಡ ಬೆಡ್ ರಿಟರ್ನ್ ಆದರೆ ಹೆಂಡತಿ ಗಟ್ಟಿಗಿದ್ರೆ ಹೆಂಡತಿ ಸೌಕರ್ಯ ನೋಡ್ತಾಳೆ, ಹೆಂಡತಿ ಮೂಲೆ ಕೂತ್ಕೊಂಡ್ಬಿಟ್ಟು ಗಂಡ ಗಟ್ಟಿಗಿದ್ರೆ ಗಂಡ ಸೌಕರ್ಯ ನೋಡ್ತಾನೆ. ಆದರೆ ಮಕ್ಕಳು ಮಾತ್ರ ನೋಡಲ್ಲ, ಮಕ್ಕಳು ಮಾತ್ರ ನೋಡಲ್ಲ. ಅದೇ ಹೆಣ್ಣು ಮಕ್ಕಳು ಹುಟ್ಟಿತು ಅಂತ ಹೇಳಿದ್ರೆ ಏನ್ರಿ ನಿಮ್ಮ ಮನೇಲೆಲ್ಲ ಎಣ್ಣೆ ಎತ್ತಿದ್ದೀರಾ, ಗಂಡಿಲ್ಲ ನಿಮಗೆ, ಗಂಡು ಬೇಕು ಅಂತಾರೆ. ಹೆಣ್ಣು ಮಕ್ಕಳನ್ನ ಹೋಗಿ ಅಭಾಷಣ ಮಾಡಿಸ್ತಾರೆ. ಹೆಣ್ಣು ಮಕ್ಕಳಿದ್ರೆ ತುಚ್ಛವಾಗಿ ಕಾಣ್ತಾರೆ, ಸಂಬಂಧಿಕರೇ ಕಾಣ್ತಾರೆ ಕಣ್ರಿ. ಆದರೆ ಗಂಡು ಮಕ್ಳು ಎತ್ತು ಬಿಟ್ರೆ ಏನು ರಾಜಯೋಗ, ರಾಜಭೋಗ, ಓ ಗಂಡು ಮಕ್ಕಳು ನನಗೆ ಅಂತ ಕೊಚ್ಕೊಳ್ಳೋದು ಒಂದ ಎರಡ ಹಂಗೆ ಕೊಚ್ಕೊಂತಾರೆ. ಅದೇ ತಂದೆ ತಾಯಿಗಳು ಮಕ್ಕಳನ್ನ ಸೂಸು ಮಾಡಿ, ಕಕ್ಕ ಮಾಡಿ, ಎಲ್ಲ ಬಾಚಾಕಿ, ಸಾಕ್ಸ್ ಹಾಕಿ, ಶೂ ಹಾಕಿ, ವ್ಯಾನ್ ಹತ್ರ ತಗೊಂಡೋಗಿ ಬಿಟ್ಟು ಸ್ಕೂಲಿಗೆ ಕಳಿಸಿ, ಸ್ಕೂಲಿಂದ ಮನೆ ಕರ್ಕೊಬಂದು ತಿನ್ನಪ್ಪ ಊಟ, ಉಣ್ಣಪ್ಪ ಊಟ ಅಂತ ಏನು ಬೇಕು ಎಲ್ಲ ತಿನ್ನಿಸಿ ಡಾಕ್ಟ್ರೋ ಇಂಜಿನಿಯರೋ ಮಾಡೋವರೆಗೂ ಓದಿಸಿರ್ತಾರೆ ತಂದೆ ತಾಯಿ. ಅದೇ ತಂದೆ ತಾಯಿ ಒಬ್ಬರು ಕೊಡ್ದಂಗೆ ತಾನು ತಿಂದಂಗೆ ಸಂಪಾದನೆ ಮಾಡಿಕ್ಕಿರೋ ಎಲ್ಲ ಮನೆಯೆಲ್ಲ ಬೇಕು, ಆಸ್ತಿ ಬೇಕು, ಅಂತಸ್ತು ಬೇಕು. ಆದರೆ ತಂದೆ ತಾಯಿ ಬೇಕಾಗಿಲ್ಲ. ಬಂದಂಥ ಸೊಸೆಗೆ ಬೇಕಾಗಿರೋದು ಗಂಡ ಮಾತ್ರ ಬೇಕು, ಅತ್ತೆ ಮಾವ ಬೇಕಾಗಿಲ್ಲ. ಅವರ ಆ ಸೊಸೆ ತಾಯಿ ತಂದೆ ಏನಾರು ಹಂಗಾದ್ರೆ ಅಲ್ಲೋಗಿ ನೋಡ್ತಾರೆ, ನಮ್ಮ ಅಪ್ಪ ಅಮ್ಮನ ನಾನು ನೋಡ್ಕೊಬೇಕು ಅಲ್ಲೋಗ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಬಂದು ನೋಡಲ್ಲ. ಯಾಕೆ ಅಂತ ಹೇಳಿದ್ರೆ ಇವ್ರ ತಂದೆ ತಾಯಿ ಅಲ್ವಲ್ಲ, ಜನ್ಮ ಕೊಟ್ಟವ್ರು ಅಲ್ವಲ್ಲ, ಜನ್ಮ ಕೊಟ್ಟವ್ರನ್ನ ಹುಡುಕೊಂಡು ಹೋಗ್ತಾರೆ. ಏನಾದ್ರು ಬೆಡ್ ರಿಟರ್ನ್ ಆದರೆ ಇವ್ರನ್ನ ಅಲ್ಲೇ ವಾರ ಆಗಲಿ ಹದಿನೈದು ದಿವಸ ಆಗಲಿ ಕೊಳ್ತು ಹುಳ ಬಿದ್ದು ಗಲೀಜು ಮಾಡಿಕೊಂಡು ಏನು ಮಾಡ್ತಾಯಿದ್ರು ಸೇರ್ಸಲ್ಲ. ಒಂದು ದಿವಸ ಒಂದು ದಿವಸ ರೊಚ್ಚಿ ಗೆದ್ದುಬಿಟ್ಟು ಹೆಂಡ್ತಿ, ಹೇ ನನಗೆ ಬೇಡ, ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ನಾನು, ಇವ್ರನ್ನೆಲ್ಲ ಸೌಕರ್ಯ ನಾನು ಎಲ್ಲಿ ನೋಡೋಕ್ಕಾಯ್ತದೆ, ಈ ವಯಸ್ಸಾಗಿದ್ದ ಮುದುಕಿಗೂ ಬೇಡ, ಎಲ್ಲ ಅಲ್ಲೇ ಮಾಡ್ಕೋತಾರೆ, ಎಲ್ಲ ಎತ್ತಕ್ಕಾಗಲ್ಲ, ಬಾಚಕ್ಕಾಗಲ್ಲ ನನ್ನ ಕೈಲಿ, ನಾನು ಹೋಯ್ತೀನಿ ಅಂತ ಹೋಗಿ ಎದುರಿಸಿದ ತಕ್ಷಣ ಇವನೇನು ಮಾಡ್ತಾನೆ, ಅಪ್ಪ ಅಮ್ಮನ್ನು ಬಿಟ್ಟುಬಿಟ್ಟು ಯಾವುದೋ ಬೇರೆ ಊರಿಗೋ ಬೇರೆ ಜಿಲ್ಲೆಗೋ ಬೇರೆ ದೇಶಕ್ಕೋ ಹೊರಟೋಗ್ಬಿಡ್ತಾನೆ. ಇಲ್ಲ ತೊಗೊಂಡೋಗಿ ಆಶ್ರಮಕ್ಕೆ ಹಾಕ್ಬಿಟ್ಟು, ಆಶ್ರಮದಲ್ಲಿ ಎಷ್ಟು ಕೊಡ್ಬೇಕು ಕೇಳ್ರಿ, ಐದು ಸಾವಿರ ಕೊಡ್ಬೇಕು, ಹತ್ತು ಸಾವಿರ ಕೊಡ್ಬೇಕು, ಇಪ್ಪತ್ತು ಸಾವಿರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಿಂಗಳಿಗೊಂದಷ್ಟು ಮಾಸಾಶನ ಅಂತ ತಗೊಂಡೋಗಿ ಬಿಸಾಕ್ಬಿಟ್ಟು ಆ ತಂದೆ ತಾಯಿನ ತಗೊಂಡೋಗಿ ಅಲ್ಲಿ ಹಾಕ್ಬಿಡ್ತಾರೆ ಆಶ್ರಮದಲ್ಲಿ. ಆ ತಂದೆ ತಾಯಿಗಳು ಆಶ್ರಮಕ್ಕೆ ಹೋಗಿ ಬಿಸಾಕಿದ ತಕ್ಷಣನೇ ತಂದೆ ತಾಯಿಗಳು ಅಕ್ಕಪಕ್ಕದವರು ಏನಪ್ಪ ಮಾಡ್ತಾವ್ರೆ ಅಂದರೆ, ತಂದೆ ತಾಯಿ ಮಕ್ಕಳನ್ನ ಒಂದು ಚೂರು ಶಾಪ ಹಾಕಲ್ಲ, ಅದೇ ಮಕ್ಕಳುಗಳು ತಂದೆ ತಾಯಿ ಶಾಪ ಹಾಕ್ತಾರೆ. ಏನಾದರೂ ಆಶ್ರಮದಿಂದ ಒಂದು ಫೋನ್ ಬಂತು ಅಂತ ಹೇಳಿದ್ರೆ, ನಾನು ಬರಲ್ಲ ರೀ, ಸತ್ತೋದ್ರೆ ಎತ್ತಾಕ್ಬಿಡೋಗ್ರಿ, ಮಣ್ಣು ಮಾಡ್ಬಿಡೋಗ್ರಿ, ದುಡ್ಡು ಕೊಟ್ಬಿಡ್ತೀನಿ ನೀವೇನೆ ಅಂತ ಹೇಳುವಂಥ ಕಾಲ ಇದು ಕಣ್ರಿ. ಹಾಂ, ಮತ್ತು ಯಾವ ಸುಖಕ್ಕೋಸ್ಕರ ಗಂಡು ಮಕ್ಳು ಎತ್ತಿತ್ತೀರ? ಯಾಕೆ ಕೊಚ್ಕೋತೀರ ನೀವೆಲ್ಲ? ನನಗೆ ಗಂಡು ಮಕ್ಕಳು ನನ್ನ ಗಂಡು ಮಕ್ಕಳು ಅಂತ ಹೇಳ್ಬಿಟ್ಟು ಕೊನೆಗಾಲದಲ್ಲಾಗದೆ ಹೆಣ್ಣು ಮಕ್ಕಳು. ಅದೇ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಇತ್ತು ಅಂತ ಹೇಳಿದ್ರೆ ಗಂಡು ಮಕ್ಕಳು ಏನು ಅವಶ್ಯಕತೆ? ಹೆಣ್ಣು ಮಕ್ಕಳು ಎಲ್ಲ ಕೊನೆಯವರೆಗೂ ನೋಡ್ಕೊತವೆ. ತಂದೆ ತಾಯಿನ ಕೊನೆಯವರೆಗೂ ಬೆಡ್ ರಿಟರ್ನ್ ಆಗಿದ್ರು ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡಿಸಿ ಊಟ ತಿನ್ನಿಸಿ ಹೋಗ್ತವೆ, ಬಟ್ಟೆ ಉಡ್ಸಿ ಕೂಡ ಹೋಗ್ತವೆ. ಅದೇ ಗಂಡಸ್ರುಗಳು ಮಾಡ್ತಾರ? ಗಂಡು ಮಕ್ಕಳು ಯಾಕೆ ಮಾಡ್ತಾರೆ? ಅವ್ರು ಮಾಡಿದ ಮಾತ್ರ ವಾಸನೆ ಆಗಲ್ಲ, ಇವ್ರು ಮಾಡಿದ ಮಾತ್ರ ವಾಸನೆ ಆಗ್ಬಿಡ್ತದೆ. ಇದು ಪ್ರಪಂಚ. ಒಂದು ತಿಳ್ಕೊಳ್ಳಿ, ನೀವೇನು ತಂದೆ ತಾಯಿಗೆ ನೋವು ಕೊಡ್ತೀರಾ, ತಂದೆ ತಾಯಿಗೆ ಎಷ್ಟೆಲ್ಲ ಅನ್ಯಾಯ ಮಾಡ್ತೀರಾ, ಮೋಸ ಮಾಡ್ತೀರಾ, ಅದೆಲ್ಲ ನಿಮ್ಮ ಮಕ್ಕಳು ರಿಟರ್ನ್ ನಿಮಗೆ ಮಾಡ್ತಾರೆ. ಎಲ್ಲ ನೋಡ್ತಾ ಇರ್ತಾರೆ, ಪ್ರತಿ ಕ್ಷಣನೂ ನೋಡ್ತಾ ಇರ್ತಾರೆ. ನೀವೆಲ್ಲ ಏನೇನು ಆಟ ಆಡ್ತೀರಾ, ಮಗ ಸೊಸೆ ಏನೇನು ಆಟ ಆಡ್ತಾರೆ ಎಲ್ಲ ಮಕ್ಳುಗಳು ನೋಡ್ತಾ ಇರ್ತಾರೆ. ಆ ಮಕ್ಳುಗಳು ನಿಮ್ಮನ್ನು ನೋಡಿಕೊಂಡು ನಿಮಗೆ ಅದೇ ರೀತಿನೇ ಮಾಡ್ತಾರೆ. ನಿಮ್ಮನ್ನು ಅದೇ ರೀತಿ ಆಶ್ರಮಕ್ಕೆ ತಗೊಂಡೋಗಿ ಸೇರಿಸ್ತಾರೆ, ನಿಮ್ಮನ್ನು ಅದೇ ರೀತಿ ತೊಗೊಂಡೋಗಿ ದುಡ್ಡು ಕೊಟ್ಬಿಟ್ಟು ಹಾಕ್ತಾರೆ. ನಿಮಗೆ ನಿಮ್ಮ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದೆಯೋ ಹಂಗೆ ಆ ಅಮ್ಮ ಆ ತಂದೆ ತಾಯಿಗೆ ನಿಮ್ಮ ಮೇಲೆ ಪ್ರೀತಿ ಇರ್ತದೆ ಕಣ್ರಿ. ಸಾಯೋವರೆಗೂ ನೆಮ್ಮದಿಯಾಗಿ ನೋಡ್ಕೊಬೇಕು. ಇದೇ ಜೀವನ ಕಣ್ರಿ. ಎಲ್ಲರೂ ಒಂದು ದಿವಸ ಹೋಗ್ಲೇಬೇಕು, ಎಲ್ಲರಿಗೂ ವಯಸ್ಸಾಗಲೇಬೇಕು. ಒಂದು ದಿವಸ ನಮ್ಮೂರಿಗೆ ನಾವು ಪ್ರಯಾಣ ಬೆಳೆಸಲೇಬೇಕು. ಇರೋವರೆಗೂ ಸಮಾಜದಲ್ಲಿ ಒಳ್ಳೆಯವರು ಅನ್ನಿಸ್ಕೊಬೇಕು ಕಣ್ರಿ. ಒಳ್ಳೆ ಮಗ ಅಪ್ಪ ತಂದೆ ತಾಯಿನ ನೋಡ್ಕೊತಾವನೆ ಅಂತ ಅದು ನಿಮ್ಮನ್ನು ಕೊನೆವರೆಗೂ ಕಾಡುತ್ತೆ. ನಿಮ್ಮನ್ನು ಯಾವುದೇ ಕಷ್ಟ ಬಂದ್ರೂ ಉಗ್ರಲ್ಲಿ ಬಂದಿದ್ದು ಅದೇನೋ ಕೊಡ್ಲಲ್ಲಿ ಬಂದಿದ್ದು ಉಗ್ರಲ್ಲಿ ಹೋದಂಗೆ ಎಲ್ಲ ಕಷ್ಟ ನಿವಾರಣೆ ಆಗ್ಬಿಡುತ್ತೆ ರೀ. ತಂದೆ ತಾಯಿಗಳು ನೋಡ್ಕೊಬೇಕು. ತಂದೆ ತಾಯಿ ಶಾಪ ಹಾಕೋವರೆಗೂ ಬಿಡಬಾರ್ದು. ಶಾಪ ಹಾಕಲ್ಲ ತಂದೆ ತಾಯಿ, ಮಕ್ಳುಗಳು ಬೇಕಾದ್ರೆ ಶಾಪ ಹಾಕ್ಬಿಡ್ತಾರೆ. ತಂದೆ ತಾಯಿಗಳು ಎಲ್ಲಾರು ಹೋಗಿ ಕೇಳಿ ನೀವು, ನಮ್ಮ ನಮ್ಮ ಮಗ ಫಾರಿನಲ್ಲಿದ್ದಾನೆ, ನನ್ನ ಮಗ ನಮ್ಮ ಸೊಸೆ ಊರಲ್ಲಿದ್ದಾನೆ, ಒಂದು ಚೂರು ಗುಟ್ಟು ಬಿಟ್ಕೊಡಲ್ಲ, ಅಷ್ಟೆಲ್ಲ ನೋವು ಕೊಡ್ತಾ ಇರ್ತಾರೆ. ತಿಂಗಳಾದ್ರೂ ಒಂದು ಫೋನ್ ಮಾಡಿದ್ರೆ, ಇಡಪ್ಪ ನನಗೆ ಕೆಲಸ ಐತೆ, ಮೀಟಿಂಗ್ ಐತೆ, ಇದೈತೆ, ನಿಮ್ದು ಇದೇ ಗೋಳು, ದುಡ್ಡು ಕಳಿಸ್ತೀನಿ ಬಿಡು ಹತ್ತನೇ ತಾರೀಕಿಗೆ, ಯಾಕೆ ಪದೇ ಪದೇ ಇದು ಮಾಡ್ತೀರಾ, ಸುಮ್ಮನೆ ಇರೋಕ್ಕಾಗಲ್ವ ನಿಮ್ಮ ಕೈಲಿ ಅಂತ ಹೇಳ್ಬಿಟ್ಟು ತಂದೆ ತಾಯಿನ ಎದುರಿಸ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಪಾಪ ತಂದೆ ತಾಯಿ ಮತ್ತೆ ಫೋನ್ ಮಾಡೋದಕ್ಕೆ ಮತ್ತೆ ಹೆದರ್ಕತ್ತವೆ, ನನ್ನ ಮಗ ಯಾವಾಗ ಫೋನ್ ಮಾಡ್ತಾರೋ, ನನ್ನ ಮಗನ ಯಾವ ರೀತಿ ನೋಡೋದು, ಯಾವಾಗ ನೋಡೋದು ಅಂದ್ಬಿಟ್ಟು ಗೋಗರಿತಾ ಇರ್ತವೆ. ಆದರೂ ಈ ಕರುಣೆ ಅನ್ನೋದೇ ಇಲ್ಲ ಮಕ್ಕಳುಗಳಿಗೆ.
ಅದೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋ ಮಕ್ಳುಗಳಂತೂ ಒಂದು ಚೂರು ಕರುಣೆ ಇರಲ್ಲ. ಫೋನ್ ಮಾಡಿ ಹೇಳ್ಬಿಡ್ತಾರೆ, ಅಲ್ಲೇ ಎಲ್ಲರೂ ತಗೊಂಡೋಗಿ ಹಾಕ್ಬಿಡಿ ನೀವು ಅಂದ್ಬಿಟ್ರು. ಅದೇ ಕನ್ನಡ ಮೀಡಿಯಮಲ್ಲಿ ಓದಿರೋ ಮಕ್ಳುಗಳು ಚೆನ್ನಾಗಿ ನೋಡ್ಕೊತಾರೆ ತಂದೆ ತಾಯಿನ, ಕೊನೆಯವರೆಗೂ ಜೊತೆಲಿ ಇಟ್ಕೊಂಡು ನೋಡ್ಕೊತಾರೆ. ಹೆಂಡ್ತಿ ಬೇಕಾದ್ರೆ ಡೈವರ್ಸ್ ಆಗಿ ಹೋದ್ರೂ ಪರವಾಗಿಲ್ಲ, ತಂದೆ ತಾಯಿನ ನೋಡ್ಕೊಳ್ಳೋ ಅಂತ ಜನ ಇನ್ನೂ ಬದುಕಿದ್ದಾರೆ. ಹಂಗಾಗಿನೇ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು. ದಯವಿಟ್ಟು ನಿಮ್ಮ ಮನೆಗಳಲ್ಲೂ ಕೂಡ ತಂದೆ ತಾಯಿ ವಯಸ್ಸಾದವ್ರಿಗೆ ಕೂಡ ಅಸಹ್ಯ ಪಡಿಸ್ಬೇಡಿ, ಅವ್ರ ಮುಂದೆ ಕೆಟ್ಟದ್ದು ಮಾತಾಡಬೇಡಿ. ಅಟ್ಲೀಸ್ಟ್ ನೀವು ಕೆಲಸದಿಂದ ಬಂದು ಒಂದು ಒಳ್ಳೆ ಮಾತು ತಂದೆ ತಾಯಿಗೆ ಪ್ರೀತಿಯಿಂದ, ಅಮ್ಮ ಊಟ ಮಾಡ್ದ, ಅಪ್ಪಾಜಿ ಊಟ ಮಾಡಿದ್ರ ನೀವು ಅಂತ ಹೇಳಿ ಕೂತ್ಕೊಳ್ಳಿ ಒಂದು ಐದು ನಿಮಿಷ. ಮೊಬೈಲ್ ಆ ಕಡೆ ಬಿಸಾಕ್ಬಿಟ್ಟು ತಂದೆ ತಾಯಿ ಹತ್ರ ಕೂತ್ಕೊಂಡು ಒಂದು ಆಗು ಹೋಗುಗಳೆಲ್ಲ ಹೇಳಿ, ಕೈಕಾಲಿಸ್ಕಿ, ಕೈಕಾಲು ನೋವುತ್ತಾ ಇರ್ತದೆ, ಕೈ ಸಿಗ್ರಿ, ತಲೆ ನೀವ್ರಿ, ಅದೇ ನಿಮ್ಮ ಪುಣ್ಯ ರೀ. ಅವ್ರು ಕೇಳೋದು ಅಷ್ಟೇ ಕಣ್ರಿ, ನೀವು ಏನು ತುಪ್ಪನ ಇಕ್ಕಿದ್ರು ಕೇಳಲ್ಲ, ಗಂಜಿ ಕೊಟ್ರು ಕುಡಿದ್ಬಿಡ್ತಾವ್ ಕಣ್ರಿ. ಅವರು ಬೇಕಾಗಿರೋ ಸುಖ ಸಂತೋಷ ನೆಮ್ಮದಿ, ಮಕ್ಕಳ ಆರೋಗ್ಯದಿಂದ ಮಾತಾಡ್ಬಿಟ್ರೆ ಸಾಕು ಕಣ್ರಿ. ಮೊಮ್ಮಕ್ಕಳು ಬಂದು ಕೂತ್ಕೊಂಡು ನೆಮ್ಮದಿಯಾಗಿ ಮಾತಾಡ್ಸ್ಬಿಟ್ರೆ ಸಾಕು ಕಣ್ರಿ, ಇನ್ನೇನು ಬೇಕಾಗಿಲ್ಲ ಕಣ್ರಿ. ಇದಕ್ಕೋಸ್ಕರ ನೀವು ಯಾಕ್ರಿ ತಂದೆ ತಾಯಿಗಳನ್ನ ಅನಾಥಾಶ್ರಮಕ್ಕೆ ಹಾಕ್ತೀರಾ, ಯಾಕ್ರಿ ನೋವು ಕೊಡ್ತೀರಾ? ಅವ್ರ ಆಸ್ತಿ ಅಂತಸ್ತೆಲ್ಲ ಅವ್ರಿಗೆ ಬರೆದು ಬಿಡ್ರಿ, ಬರೆದು ಬಿಟ್ಟು ಆಶ್ರಮಕ್ಕೆ ಬರೆದು ಬಿಟ್ಟು ನೀವು ಹೆಂಗಿದ್ವಿ ಹಂಗೆ ಹೋಗಿ ನೀವು ಸಂಪಾದನೆ ಮಾಡ್ಕೊಂಡು ದುಡ್ಡು ತಿಂದು ಆಮೇಲೆ ಹೇಳ್ರಿ. ಅವ್ರ ಆಸ್ತಿ ಬೇಕು, ಅಂತಸ್ತು ಬೇಕು. ಸತ್ತೋದಕ್ಕೆ ಕೂಡ ನೀವು ಎಂಥವ್ರು ಅಂತ ಅವ್ರು ಚಿನ್ನದ ಉಂಗುರ ಇದ್ರೆ ಬಿಚ್ಕೊಂಡ್ಬಿಡ್ತೀರಾ, ಚಿನ್ನದ ವಾಲೆ ಇದ್ರೆ ಬಿಚ್ಕೊಂಡ್ಬಿಡ್ತೀರಾ, ಚಿನ್ನದ ಮಾಂಗಲ್ಯ ಚೈನ್ ಬಿಚ್ಕೊಂಡ್ಬಿಡ್ತೀರಾ, ಮಾಂಗಲ್ಯ ಬಿಚ್ಕೊಂಡ್ಬಿಡ್ತೀರಾ, ಕಿವಿಲಿ ವಾವೆ ವಾಲೆಯಲ್ಲಿ ಕೂಡ ಬಿಡಲ್ಲ, ತಗೊಂಡೋಗಿ ಸುಟ್ಟಾಕ್ತೀರಾ. ಕೊನೆಗೆ ಅವ್ರ ಬಟ್ಟೆಗಳನ್ನ ತಗೊಂಡೋಗಿ ಯಾರಿಗೋ ಗೊತ್ತು ಗುರಿ ಇಲ್ದವ್ರು ಕೊಡ್ತೀರಾ, ಅವ್ರ ಹಾಸಿಗೆ ತಗೊಂಡೋಗಿ ಸುಟ್ಟಾಕ್ತೀರಾ ನೀವು. ಇಂಥ ಕೇಡಿ ನನ್ನ ಮಕ್ಳು ಇರೋದ್ರಿಂದಲೇ ಇವತ್ತು ತಂದೆ ತಾಯಿಗೆ ಗೌರವ ಇಲ್ಲ. ಯಾವನ್ ಮಾಡ್ತಾನೋ ಅವನ್ಗೆ ಹೇಳ್ತಾ ಇರೋದು, ಎಲ್ರಿಗೂ ಹೇಳ್ತಾ ಇಲ್ಲ. ಯಾರು ಈ ರೀತಿ ಮಾತಾಡೋದು ಅವ್ರಿಗೆ ಅರ್ಕ ಹಾಕೊಂಡು ತಂದೆ ತಾಯಿ ನೋಡ್ಕೊಳ್ರಲ್ಲೇ, ತಂದೆ ತಾಯಿ ನೋಡ್ಕೊಳ್ರೋ, ತಂದೆ ತಾಯಿ ನೋಡ್ಕೊಳ್ಳಿಲ್ಲ ಅಂದರೆ ನಿಮಗೆ ಪಾಪ ಕರ್ಮ ಕಟ್ಟಿಟ್ಟ ಬುದ್ಧಿ, ನಿಮ್ಮ ಕರ್ಮ ತಟ್ಟೆ ತಟ್ಟುತ್ತೆ. ತಂದೆ ತಾಯಿ ನೀವು ಯಾವತ್ತು ನೋಡ್ಕೊಳ್ಳಲ್ವೋ ಅವತ್ತು ನಿಮಗೆ ಇತ್ತು ನಿಮಗೆ ಅಂದ್ಕೊಳ್ಳಿ. ಯಾವ ರೀತಿನಾದರೂ ಅದೇ ಬೀಳ್ತಲೇ ಇರ್ತದೆ ನಿಮಗೆ. ಎಲ್ರಿಗೂ ನಮಸ್ಕಾರ. ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ಹೇಳಿಲ್ಲ ನಾನು, ಕೆಲವರು ಮಾಡೋರು ಮಾತ್ರ, ಈ ಥರ ನಡ್ಕೊಳ್ಳೋರು ಮಾತ್ರ ಒಂದು ಚೂರು ಏನಾದ್ರು ಒಂದು ಒಬ್ಬರು ಇಬ್ಬರು ಬದಲಾವಣೆ ಆಗ್ತಾರೇನೋ ಅನ್ನೋ ದೃಷ್ಟಿಯಿಂದ ನಾನು ನಿಮಗೆ ಹೇಳ್ತಾ ಇರೋದು. ಯಾವತ್ತಿದ್ರೂ ಹೆಣ್ಣು ಮಕ್ಕಳೇನೆ ತಂದೆ ತಾಯಿನ ಕೊನೆವರೆಗೂ ನೋಡ್ಕೊಳ್ಳೋದು, ಗಂಡು ಮಕ್ಕಳು ನೋಡ್ಕೊಳ್ಳಲ್ಲ ಕಣ್ರಿ. ಏನೇ ಕಷ್ಟ ಆಗಲಿ, ಏನೇ ಬೆಡ್ ರಿಟರ್ನ್ ಆಗಲಿ, ಏನೇ ನೀವು ಗಲೀಜಾಗಲಿ ಎಲ್ಲ ಎತ್ತಾಕೋದು ಹೆಣ್ಣು ಮಕ್ಕಳೇ ಕಣ್ರಿ. ಹೆಣ್ಣು ಮಕ್ಳು ಗೌರವ ಕೊಡೋದನ್ನ ಕಲೀರಿ, ಹೆಣ್ಣು ಮಕ್ಕಳು ಪ್ರೀತಿಸೋದನ್ನ ಕಲೀರಿ. ಗಂಡು ಮಕ್ಕಳೇ ಬೇಡ ರೀ, ಹೆಣ್ಣು ಮಕ್ಕಳೇ ಸಾಕು ಕಣ್ರಿ. ಹೆಣ್ಣು ಮಕ್ಕಳೇ ಎತ್ರಿ. ಹೆಣ್ಣು ಮಕ್ಕಳು ಅಂದ್ಬಿಟ್ಟು ತುಚ್ಚುವ ಕಾಣೋದು, ಗರ್ಭಪಾತ ಮಾಡಿಸೋದು, ಇದು ಮಾಡೋದು ಮಾಡಕ್ಕೆ ಹೋಗ್ಬೇಡ್ರಿ ಕಣ್ರಿ. ಏನೇನು ಪ್ರಯೋಜನ, ಗಂಡು ಮಕ್ಳೇನಕ್ಕೂ ಪ್ರಯೋಜನ ಇಲ್ಲ. ಅವ್ರು ಸಾಕೋದು ಬೇಡ, ಅವ್ರ ಹತ್ರ ಕುಂಕುಮ ಮಾತಾಡೋದು ಬೇಡ, ಆ ಸೊಸೆದಿರ ಹತ್ರ ಹಿಂಸೆ ಪಡೋದು ಬೇಡ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ, ಶುಭರಾತ್ರಿ, ಗುಡ್ ನೈಟ್, ನಮಸ್ಕಾರ ಎಲ್ರಿಗೂ.